ಮಗ್ಫಿರತ್ ದುವಾ ಮಾಡಬೇಕು. ತೋಬಾದ ಬಗ್ಗೆ ನೋಡ್ರಿ ಇಲ್ಲಿ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ರು, ಬನಿ ಇಸ್ರಾಯೇಲ್ನಲ್ಲಿ ಒಬ್ಬ ವ್ಯಕ್ತಿ 20 ವರ್ಷ ಪಾಪ ಮಾಡಿದ್ದ, 20 ವರ್ಷ ಪುಣ್ಯ ಮಾಡಿದ್ದ. ಏನು 20 ವರ್ಷ ಪಾಪ ಮಾಡಿದ್ದ, 20 ವರ್ಷ ಪುಣ್ಯ ಮಾಡಿದ್ದ. ಈ ಸಾವಿನ ಸಮೀಪ ಏನು ಮಾಡಿದ, ಯಾ ಅಲ್ಲಾ, ನಾನು 20 ವರ್ಷ ಪಾಪ ಮಾಡಿದ್ದೇನೆ, 20 ವರ್ಷ ಪುಣ್ಯ ಮಾಡಿದ್ದೇನೆ, ಮಾಡಿದ ಪುಣ್ಯದು 20 ವರ್ಷ ಕಳೀತು, ಈಗ ಪಾಪ ಮಾಡಿದ ವರ್ಷ ಯಾ ಅಲ್ಲ, ಇಡೀ ವರ್ಷ ನನ್ನ ಕಳೀತು ಯಾ ಅಲ್ಲ. ಈ ರೀತಿ ದುವಾ ಮಾಡ್ಕೊಂತ ಮಾಡ್ತಾ ಮಾಡ್ತಾ ಏನಾಯ್ತು, ಒಂದು ಸಾರಿ ಮನೆ ಒಳಗೆ ಕಣ್ಣನ ಹಳೆ ಒಳಗೆ ತನ್ನ ಮುಖ ನೋಡಿದ. ನೋಡಿದ ನಂತರ ಇದೇ ಒಂದು ಬೆಳೆದು ಕುದ್ಲ ನೋಡಿ ದುವಾ ಮಾಡಕ್ ಕುಂತಿದ್ದ. ಏನ್ ನೋಡಿ, ಬೆಳೆದು ಕುದ್ಲ, ಯಾ ಅಲ್ಲ, ಇಷ್ಟು ನಾನು ವರ್ಷ ನಾನು ಯುವಕ ಇದ್ಯಾ, ಈ ರೀತಿ ನನ್ನ 20 ವರ್ಷ ಕಳೆದೀಯ ಅಲ್ಲ ಎಲ್ಲ, ಹೀಗಾಗಿ ನಾನು ನಿನ್ನ ಕಡೆ ತೋಬಾ ಮಾಡಿದರೆ ನನ್ನ ತೋಬಾ ಕಬೂಲ್ ಆಗ್ತೈತಿ ಅಲ್ಲ? ಏಕಿಲ್ಲ, ಮೊದಲಿಗೆ ಸ್ವಚ್ಛ ಮನಸ್ಸನ್ನು ತೋಬಾ ಮಾಡಿರ್ ನೋಡಿ ನೀನು. ಆ ವ್ಯಕ್ತಿ ಒಳ್ಳೆ ಸ್ವಲ್ಪ ಸಮಯದಲ್ಲಿನೇ ತೋಬಾ ಮಾಡಿದ, ಯಾ ಅಲ್ಲ ನನ್ನ ಪಾಪ ಕ್ಷಮ ಮಾಡಿ ಅಲ್ಲ. ಮಾಡಿದ 20 ವರ್ಷದ ಪಾಪ ಒಂದೇ ಕ್ಷಣದಲ್ಲಿ ಕ್ಷಮ ಆಯಿತು. ನೋಡ್ರಿ, ಒಂದೇ ಕ್ಷಣದಲ್ಲಿ ಕ್ಷಮ ಆಯಿತು. 20 ವರ್ಷ ಮಾಡಿದ ಪಾಪ. ಒಬ್ಬ ವ್ಯಕ್ತಿ 100 ಜನ, ಯಾನೇ 99 ಜನರಿಗೆ ಕೊಲೆ ಮಾಡಿದ್ದ. ಎಷ್ಟು? 99 ಜನರಿಗೆ ಕೊಲೆ ಮಾಡಿದ್ದ. 99 ಜನರಿಗೆ ಕೊಲೆ ಮಾಡಿದ ನಂತರ ಮನಸ್ಸಾಯಿತು. ಯಾಕೆಂದ್ರೆ ನೋಡ್ರಿ, ಪಾಪ ಮಾಡಿದ ನಂತರನೇ ಜನರಿಗೆ ಅಲ್ಲ ನೆನಪ ಬರೋದು. ನಾನು ಈ ರೀತಿ ಮಾಡಿಬಿಟ್ಟಿದ್ದೇನೆ, ದೊಡ್ಡ ಪಾಪ, ಸಾವು ಬರ್ಲಿದ ಹಕ್ಕಿದೆ, ನರ್ಕನಲ್ಲಿ ಹೋಗಬೇಕು, ಪಾಪಿ ಜನರು ನರ್ಕನಲ್ಲಿ ಕಳಿಸ್ತಾರ, ನನ್ನ ಪರಿಸ್ಥಿತಿ ಏನು, ಎಲ್ಲರೂ ಏನೇನು ಮಾಡ್ತೈತಿ. ಆ ವ್ಯಕ್ತಿ 99 ಜನರಿಗೆ ಕೊಲೆ ಮಾಡಿದ್ದ. ಮಾಡಿದ ನಂತರ ಮನಸ್ಸಾಯಿತು, ನಾನು ಒಳ್ಳೆ ಅಲ್ಲಾಹನ ಬಾರಿನಲ್ಲಿ ಹೋಗ್ಬೇಕು, ತೋಬಾ ಮಾಡಬೇಕು, ನಾನು ನನ್ನ ತೋಬಾ ಕಬೂಲ ಆಗ್ತೈತಿಲ್ಲ, ನಾನು ಕೇಳಬೇಕು. ದಾರಿಯಲ್ಲಿ ಬರಕಂದು ಬರ್ತಾ ಬರ್ತಾ ಒಬ್ಬ ದಾಡಿ ಇದ್ದಿದ್ದು ಮನುಷ್ಯನಿಗೆ, ವ್ಯಕ್ತಿಗೆ ನೋಡಿದ್ದ. ನೋಡಿ ಏನು ಕೇಳಿದ, ನಾನು 99 ಜನರಿಗೆ ಕೊಲೆ ಮಾಡಿದ್ದೇನೆ, ಈಗ ನಾನು ಅಲ್ಲಾನ ಕಡೆ ತೋಬಾ ಮಾಡಕ್ ಕುಂತಿದ್ದೇನೆ, ಏನು ನನ್ನ ತೋಬಾ ಕಬೂಲ್ ಆಗ್ತೈತಿ, ಅಲ್ಲಾನಿಗೆ ಕ್ಷಮ ಮಾಡುತ್ತಾನೆ? ಆ ವ್ಯಕ್ತಿ ಏನು ಹೇಳಿದ, ಇಲ್ಲ, 99 ಜನರಿಗೆ ಕೊಲೆ ಮಾಡಿದ್ಯಾ, ನಿನ್ನ ತೋಬಾ ಕಬೂಲ್ ಆಗೋದಿಲ್ಲ, ನಿನಗೆ ಅಲ್ಲ ಕ್ಷಮ ಮಾಡಂಗಿಲ್ಲ, ಮತ್ತು 99 ಆಗಿದೆ ಅಂದ್ರೆ ಕ್ಷಮ ಮಾಡಂಗಿಲ್ಲ, ಮತ್ತು ನಾನು ನಿನ್ಗೆ ಎದಕ್ಕೆ ಬೇಕು, ನಾನು ನಿನ್ಗೆ ಎದಕ್ಕೆ ಬಿಡಬೇಕು? ಚೂರಿ ತಗೊಂಡು ಅವನಿಗೆ ಕೊಲೆ ಮಾಡಿದ. 100 ಜನರು ಕೊಲೆ ಆದರು, 100 ಜನರು ಕೊಲೆ ಆದರು. ಮತ್ತು ಹಾಗೆ ಬರ್ತಾ ಬರ್ತಾ ಮತ್ತು ಬರಕ್ ಕುಂತಿದ್ದ, ಅಯ್ಯಲ್ಲ, ನಾನು 100 ಜನರಿಗೆ ಕೊಲೆ ಮಾಡಿದ್ದೇನೆ, ನಾನು ಅಲ್ಲಾಹನ ಕಡೆ ತೋಬಾ ಮಾಡಲೇಬೇಕು, ಬ್ಯಾರ್ಯಾರಿಗೆ ಹೋಗಿ ಕೇಳ್ತೇನೆ. ಒಂದು ಆಲಿಮಿ ದೀನ್ಗೆ ಬಂದು ಕೇಳಿದ ಅಲ್ಲಾಹನ ಸಂತರಿಗೆ, ಹಜರತ್ ನಾನು 100 ಜನರಿಗೆ ಕೊಲೆ ಮಾಡಿದ್ದೇನೆ, ಹಜರತ್ ಅಲ್ಲಾ ನನ್ನ ಕಡೆ ನನ್ನ ಏನಾದರೆ ಪಾಪ ಕ್ಷಮ ಮಾಡುತ್ತಾನೆ, ಅಲ್ಲಾ ನನ್ನ ತೋಬಾ ಕಬೂಲು ಮಾಡುತ್ತಾನೆ? ಹಾ ಮಾಡುತ್ತಾನೆ. ನಾನು ಒಂದು ಊರಿನ ಹೆಸರು ಹೇಳಕೊಂಡಿದ್ದೀನಿ, ಆ ಊರಿನ ಒಳಗೆ ಹೋಗಿ ಆ ಹಜರತ್ಗೆ ಭೇಟಿಯಾಗು ನೀನು, ಅವ್ರು ನಿನಗೆ ತಿಳಿಸಿ ಹೇಳ್ತಾರೆ ಈ ರೀತಿ ತೋಬಾ ಮಾಡ್ಬೇಕನ್ನೋದು. ಆ ವ್ಯಕ್ತಿ ಖುಷಿ ಪಡ್ಕೊಂಡು ಅದೇ ಊರಿನ ಕಡೆ ಹೋಗಕ್ ಕುಂತಿದ್ದ. 100 ಪಾಪದ ಜನರಿನ ಕೊಲೆ ಮಾಡಿದ ಪಾಪ ತಲೆ ಮೇಲೆ ಹೊತ್ಕೊಂಡು ಹೋಗಕ್ ಕುಂತಿದ್ದಾನೆ ದಾರಿ ಒಳಗೆ. ಏನ್ ನಿಯತ್ ಮಾಡ್ಕೊಂಡು, ನಾನು ಅಲ್ಲಾಹನ ಕಡೆ ತೋಬಾ ಮಾಡಬೇಕು, ಇವತ್ತು 100 ಜನರಿಗೆ ಕೊಲೆ ಮಾಡಿದ ಪಾಪವನ್ನು ಕ್ಷಮೆ ಮಾಡಿಸ್ಕೋಬೇಕು. ಹೋಗೋದು ದಾರಿ ಒಳಗೆ ಏನಾಯಿತು, ಅಲ್ಲೇ ಒಂದು ಸಾವು ಬಂತು.
ಇನ್ನೂ ಹೋಗಕ್ಕುಂತಿದ್ದಾನೆ, ಅಲ್ಲೇ ಒಂದು ಸಾವು ಬಂತು. ಹೇಗೆ ಸಾವು ಬಂದು ಬೆಳಗ್ಗೆಗಿತ್ತು, ಫರಿಷ್ಠೆಗಳು ಬಂದರು. ಸ್ವಲ್ಪ ಫರಿಷ್ಠೆಗಳು ನರಕಿನ ಫರಿಷ್ಠೆಗಳು ಬಂದರು, ಸ್ವಲ್ಪ ಫರಿಷ್ಠೆಗಳು ಸ್ವರ್ಗದಲ್ಲಿರುವ ಫರಿಷ್ಠೆಗಳು ಬಂದರು. ಎರಡು ಫರಿಷ್ಠೆಗಳು ಜಗ್ಗ ಕುಂತಿದ್ರು ಅವರು. ಇಲ್ಲ, ಈ ವ್ಯಕ್ತಿ ಒಳ್ಳೆ ಕೆಲಸಕ್ಕಾಗಿ ಹೋಗಿ ಕುಂತಿದ್ದ, ನಾವು ಸ್ವರ್ಗನ ತಗೊಂಡು ಹೋಗ್ತೀವಿ. ಸ್ವಲ್ಪ ಫರಿಷ್ಠೆಗಳು ಇಲ್ಲ, 100 ಜನರನ್ನ ಕೊಲೆ ಮಾಡಿದ್ದಾನೆ, ನರಕನ ತಗೊಂಡು ಹೋಗಬೇಕು. ಇದು ಎಲ್ಲ ಮಸಲ ಅಲ್ಲಾಹನ ಕಡೆ ತಗೊಂಡು ಹೋದ್ರು. ತಗೊಂಡು ಹೋಗಿದ ನಂತರ ಆ ಮಣ್ಣಿನ ಆಳತಿಯನ್ನು ಮಾಡ್ರಿ ಅಂತ ಹುಕುಮ್ ಬಂತು. ಈಗ ಒಳ್ಳೆ ಹಜರತ್ಗಳು ಏನು ಹೋಗ್ತದ, ಅಲ್ಲಿಂದ ಆಳತಿ ಮಾಡಿದ್ರೆ ಅಲ್ಲಿಂದ ಕಡಿಮೆ ಬಂದಿದೆ ಅಂದರೆ ಈ ವ್ಯಕ್ತಿ ಸ್ವರ್ಗಕ್ಕೆ ಹೋಗುತ್ತಾನೆ. ಏನಾದರೆ ವ್ಯಕ್ತಿ ಎಲ್ಲಿಂದ ಬರ 100 ಜನರು ಕೊಲೆ ಮಾಡಿ ಬರತ್ತ, ಅಲ್ಲಿಂದ ಏನಾದರೆ ಜಾಸ್ತಿ ಬಂದಿದ್ರೆ ನರಕನ ಹೋಗುತ್ತಾನೆ ಅಂತೂ ಅಲ್ಲಿಂದ ಹುಕುಮ್ ಬಂತು. ಫರಿಷ್ಠೆಗಳು ಬಂದು ಆಳತಿ ಮಾಡಕ್ ಕುಂತಿದ್ರು. ಆದರೆ ಎಲ್ಲಿ ಕೊಲೆ ಮಾಡಿದನ ಅದನ್ನೇ ಜಾಸ್ತಿ ಆಗುತ್ತಿತ್ತು. ಅಲ್ಲವ್ರು ಏನು ಮಾಡಿ ತನ್ನ ರಹಮತಿನಿಂದ ನನ್ನ ಸೇವಕನು ನರಕ ಹೋಗಬಾರ್ದು, ನರಕ ಹೋಗಬಾರ್ದು. ಏಕೆಂದ್ರೆ ಒಂದು ನಿಯತ್ ಏನಿತ್ತು, ನಾನು ಅಲ್ಲಾನ ಕಡೆ ತೋಬಾ ಮಾಡಬೇಕು, ನಿಯತ್ ಮಾಡಬೇಕು ಅನ್ನೋ ಅಲ್ಲಾ ಕ್ಷಮ ಮಾಡುತ್ತಾನೆ. ಫರಿಷ್ಠಗಳಿಗೆ ಹುಕುಂ ಕೊಟ್ಟ, ಐ ನನ್ನ ಫರಿಷ್ಠಗಳು, ನನ್ನ ಸೇವಕ ಎಲ್ಲೇ ಬಿದ್ದಿದ್ದಾನೆ, ಯಾರ ಕಡೆ ಜಾಸ್ತಿ ಅದನ್ನ ನೋಡಕ್ ಹೋಗ್ಬೇಡ್ರಿ, ನನ್ನ ಸೇವಕ ಒಳ್ಳೆ ನಿಯತ್ ತಗೊಂಡು ನನ್ನ ಕಡೆ ಮಾಫಿಯನ್ನು ಕೇಳಕ್ ಬರಕಂತ ಅವ್ನಿಗೆ ನರಕನ್ ಬಿಟ್ಟು ಸ್ವರ್ಗ ತಗೊಂಡು ಹೋಗ್ರಿ ಅಂತ ಹುಕುಂ ಕೊಟ್ಟ ಅಲ್ಲಾ ರಬ್ಬುಲ್ ಇಜ್ಜತ್. ನೋಡ್ರಿ, ಆ ವ್ಯಕ್ತಿ ಎಷ್ಟು 100 ಜನರಿಗೆ ಕೊಲೆ ಮಾಡಿ ತೋಬಾ ಮಾಡಕ್ ಹೊಂಟಿದ್ದ, ಸಾವು ಆಯಿತು. ಎಲ್ಲಿ ಹೋದ? ಸ್ವರ್ಗನಲ್ಲಿ ಹೋದ. ಇವತ್ತು ನಾವೇ ತಿಳ್ಕೊಬೇಕು, ಇಡೀ ಜೀವನ ನಾನು ನಮಾಜ್ ಬಿಟ್ಟಿದ್ದೇನೆ, ಇಡೀ ಜೀವನ ನಾನು ತಪ್ಪು ಕೆಲಸ ಮಾಡಿದ್ದೇನೆ, ಇಡೀ ಜೀವನ ನಾನು ಎಷ್ಟೋ ಜನರನ್ನ ಜೀವನ ಹಾಳು ಮಾಡಿದ್ದೇನೆ, ಎಲ್ಲ ಇವತ್ತು ಒಳ್ಳೆ ಮನಸ್ಸಿನಿಂದ ನಾನು ತೋಬಾ ಮಾಡಕ್ ಕುಂತಿದ್ದೇನೆ, ಇವತ್ತು ಯಾಕೆ ಕ್ಷಮ ಮಾಡಂಗಿಲ್ಲ? ಅವ್ರ ಕ್ಷಮ ಮಾಡುತ್ತಾನೆ. ಬಹಳಷ್ಟು ರಹೀಮ್ ಇದ್ದಾನೆ ಅಲ್ಲಾ ರಬ್ಬುಲ್ ಇಜ್ಜತ್. ಈ ರೀತಿ ಬಹಳಷ್ಟು ಕರೀಮ್ ಇದ್ದಾನೆ ಅಲ್ಲಾ ರಬ್ಬುಲ್ ಇಜ್ಜತ್. ಒಂದು ಸಾರಿ ಹುಜೂರ್ ಸಲಾಂ ಬಾರ್ಗನಲ್ಲಿ ಹಜರತ್ ಉಮರ್ ರದಿ ಅಲ್ಲಾಹ್ ತಆಲಾ ಅಳ್ಕೊಂಡ ಬಂದ್ರು. ಏನು ಅಳ್ಕೊಂಡ ಬಂದ್ರು? ಅಯ್ಯ ಉಮರ್, ಯಾಕೆ ಅಳಕುಂತಿದ್ಯಾ? ಯಾ ರಸೂಲುಲ್ಲಾಹ್, ಹೊರಗಡೆ ಒಬ್ಬ ಯುವಕ ಬಂದಿದ್ದಾನೆ, ಅವನು ಅಳದು ನೋಡಿ ನನಗೆ ಅಳುವನ್ನು, ಅವನು ಮಾತುವನ್ನು ಕೇಳಿ ನನಗೆ ಅಳುವನ್ನು ಜಾಸ್ತಿ ಬಂತು ಯಾ ರಸೂಲುಲ್ಲಾಹ್. ಎಲ್ಲಿದ್ದಾನೆ ಬಾ. ಹುಜೂರ್ ಸಲಾಮರು ಹಜರತ್ ಉಮರ್ ಜೊತೆ ಹೊರಗಡೆ ಬಂದರು. ಬಂದ ನಂತರ ಆ ಯುವಕ ಅಳ ಕುಂತಿದ್ದ, ಯಾ ರಸೂಲಲ್ಲಾಹ್, ನನ್ನಿಂದ ದೊಡ್ಡ ಪಾಪ ಆಗಿದೆ, ದೊಡ್ಡ ಪಾಪ ಆಗಿದೆ ಯಾ ರಸೂಲಲ್ಲಾಹ್, ಯಾ ರಸೂಲಲ್ಲಾಹ್, ನನ್ನಿಂದ ದೊಡ್ಡ ಪಾಪ ಇದೆ. ಎಂಥದ್ದು ಪಾಪ ಆಗಿದೆ? ಏನು ಆಕಾಶ ಮಣ್ಣಕ್ಕಿಂತ ಜಾಸ್ತಿ ದೊಡ್ಡದು ಪಾಪ ಆಗಿದೆ? ಹಾ ರಸೂಲಲ್ಲಾಹ್, ನನ್ನ ಅದಕ್ಕಿಂತ ಜಾಸ್ತಿ ಒಂದು ಪಾಪ ಆಗಿದೆ. ಏನು ಅಲ್ಲಾಹನ ಕುರ್ಸಿಕ್ಕಿಂತ ಜಾಸ್ತಿ ನನ್ನ ಪಾಪ ದೊಡ್ಡದಿದೆ? ಯಾ ರಸೂಲಲ್ಲಾಹ್, ಅಲ್ಲಾಹನ ಕುರ್ಸಿಕ್ಕಿಂತ ಜಾಸ್ತಿ ನನ್ನ ದೊಡ್ಡ ಪಾಪ ಇದೆ. ಏನು ಅಲ್ಲಾಹನ ಅರ್ಶಕ್ಕಿಂತ ಜಾಸ್ತಿ ನಿನ್ನ ಪಾಪ ಇದೆ? ಹಾ ಯಾ ಅಲ್ಲಾಹ್, ಅಲ್ಲಾಹನ ಅರ್ಶಕ್ಕಿಂತ ನನ್ನ ಜಾಸ್ತಿ ಪಾಪ ಇದೆ. ಮತ್ತು ಹುಜೂರ್ ಸ್ವಾಮಿ ಹೇಳಿದರು, ಏನು ನಿನ್ನ ಪಾಪ ಅಲ್ಲಾಹನ ರಹಿಮತಕ್ಕಿಂತ ಜಾಸ್ತಿ ಇದೆ? ಯಾ ರಸೂಲಲ್ಲಾಹ್, ಇಲ್ಲ, ಅಲ್ಲಾಹನ ರಹಿಮತವನ್ನು ದೊಡ್ಡದಿದೆ, ನನ್ನ ಪಾಪ ರಹಿಮತಿನ ಮುಂದೆ ಬಹಳ ಚಿಕ್ಕವಾದ ಇದೆ, ಸಣ್ಣವಾದ ಇದೆ. ಮತ್ತೆ ಎದಕ್ಕೆ ಭಯ ಪಡ್ಕೊಳಕ್ ಕುಂತಿದ್ಯಾ? ಅಲ್ಲಾ ಬಹಳಷ್ಟು ರಹೀಮ್ ಇದ್ದಾನೆ, ಹೋಗು, ನಿನ್ನ ಪಾಪನ ಕ್ಷಮ ಮಾಡುತ್ತಾನೆ ಅಲ್ಲ ರಹಿಮತಿನಿಂದ. ಆ ವ್ಯಕ್ತಿ ಇದು ಖುಷಿ ಪಡೆದು ಹೋಗಾಕ್ ಕುಂತಿದ್ದ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ನೀನು ಅಂತದ್ದು ಏನು ಪಾಪ ಮಾಡಿದ್ಯಾ, ಹೇಳಿದ್ರು ಹೇಳು. ಆ ಯುವಕ ಹೇಳಿದ, ಯಾ ರಸೂಲಲ್ಲಾಹ್, ನಾನು 7 ವರ್ಷ ತನಕ ಜನರು ಏನ್ ಸಾಯ್ತಿದ್ರಲ್ಲ ಕಬ್ರಸ್ತಾನಲ್ಲಿ ಬಂದು ಸ್ಮಶಾನಲ್ಲಿ ಬಂದು ದಫನ್ ಮಾಡಿ ಹೋಗ್ತಿದ್ರು. ನಾನು ಅವ್ರು ಹೇಗೆ ದಫನ್ ಮಾಡಿ ಹೋಗ್ತಿದ್ರು, ನಾನು ಹಿಂದಿನ ಬಂದು ಅವ್ರದ್ದು ದೇಹ ಮೇಲೆ ಇರುವ ಕಫನ್ ಕಪಡವನ್ನು ನಾನು ಕಳ್ತನ ಮಾಡ್ತಿದ್ದೆ.
7 ವರ್ಷ ತನಕ ನಾನು ಬರೀ ಕಫನ್ ಕಪಡ ನಾನು ಕಳ್ತನ ಮಾಡ್ತಿದ್ದೆ ಯಾ ರಸೂಲಲ್ಲಾ. ಇವತ್ತು ಹೇಗಾಗಿದೆ ಅಂದ್ರೆ ಯಾ ರಸೂಲಲ್ಲಾ, ಬನಿ ಇಸ್ರಾಯೇಲ್ ಏನೇನೆ ಅನ್ಸಾರಿನ ಒಬ್ಬಾಕಿ ಹೆಣ್ಣು ಮಗಳು ಹುಡುಗಿದು ಇಂಥ ಕಾಲ ಆಯಿತು, ಬಂದು ದಫನ್ ಮಾಡಿ ಹೋಗಿದ್ದಾರೆ. ನಾನು ಹೋಗಿ ದೇಹನಿಂದ ಕಫನ್ ಕಪಡ ಕಳ್ತನ ಮಾಡ್ಕೊಂಡು ಬಂದೆ ಯಾ ರಸೂಲಲ್ಲಾ. ನಾನು ಇಡೀ ಮಣ್ಣು ಮುಚ್ಚು ನಾನು ಹೇಗೆ ದಾರಿ ಒಳಗೆ ಬರಾಕ್ ಕುಂತಿದ್ದೆ ಯಾ ರಸೂಲಲ್ಲಾ. ಬರೋದು ಸಂದರ್ಭದಲ್ಲಿ ನನ್ನ ಹೃದಯ ಒಳಗೆ ಒಂದು ಇಚ್ಛೆ ಆಯಿತು ಯಾ ರಸೂಲಲ್ಲಾ, ದೇವ ಅಂತದ್ದು ಇಚ್ಛೆಯನ್ನು ಹುಟ್ಟಿಸಿದ ಯಾ ರಸೂಲಲ್ಲಾ. ನಾನು ಹೊಳ್ಳಿ ಹೋಗಿ ಆ ಹುಡುಗಿ ಜೊತೆ ಮಾಡಲಾರ್ದು ಕೆಲಸ ನಾನು ಅಂಥದ್ದು ಕೆಲಸ ಮಾಡಿ ಬಂದಿದ್ದೀನಿ ಯಾ ರಸೂಲಲ್ಲಾ. ನಾನು ಹೇಗೆ ಮಾಡಬೇಕಾಗಿತ್ತು ಯಾ ರಸೂಲಲ್ಲಾ. ಆ ಹುಡುಗಿ ತಕ್ಷಣ ಎಚ್ಚರಾಗಿ ಹೇಳಿದ್ಲು, ಅಯ್ ಬದಬಾಖ್ತ್, ಅಯ್ ಪಾಪಿ, ನಿನಗೆ ಅಲ್ಲಾನ ಭಯ ಇಲ್ಲ, ಇಡೀ ಕಬ್ರಸ್ತಾನಿಂದ ನನ್ನ ದೇಹ ಮೇಲಿಂದ ಬಟ್ಟೆ ತೆಗ್ದಿದೀಯಾ, ನಾನು ನನಗೆ ನನ್ನ ಪಾಕಾಗಿ ಬಂದಿದ್ದೆ ನಾನು, ನೀನು ನನಗೆ ನಾಪಾಕ್ ಮಾಡಿದೀಯಾ. ಇಷ್ಟೇ ಹೇಳಿದ ನಂತರ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇದು ಮಾತನ್ನು ಕೇಳಿ ಸಿಟ್ಟಾಗಿ ಏನ್ ಹೇಳಿದ್ರು, ನಿನಗೆ ನರಕನಲ್ಲಿ ಹೋಗ್ತೀಯಾ, ನೀನು ನನ್ನಿಂದ ದೂರ ಆಗುವಂತ ಹೊಳ್ಳಿ ಕಳಿಸಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಆ ಯುವಕನಿಗೆ ಹೊಳ್ಳಿ ಕಳಿಸಿ, ನೀನು ನರಕನಲ್ಲಿ ಹೋಗ್ತೀಯಾ ಹೋಗು. ಪ್ರೀತಿ ಅವಸರ ಹೇಳಿ ಕಳಿಸಿದ ನಂತರ ಆ ವ್ಯಕ್ತಿ ಮಾಡಿದ, ಅಳ್ಕೊಂತ ಕಾಡಿನ ಒಳಗೆ ಹೋದ. ಯಾ ಅಲ್ಲಾ, ನನ್ನಿಂದ ಬಹಳ ದೊಡ್ಡ ಪಾಪ ಆಗಿದೆ. ಅಳ್ಕೊಂತ ಹೋದ, ದುವಾ ಮಾಡಕೊಂತಿದ್ದ, ಯಾ ಅಲ್ಲಾ ನಾನು ಇಂಥದ್ದು ಪಾಪ ಮಾಡಿದ್ದೀನಿ ಯಾ ಅಲ್ಲಾ, ಯಾ ಅಲ್ಲಾ ನನ್ನ ಪಾಪವನ್ನು ಕ್ಷಮೆವನ್ನಾಗಿದೆ ಅಂದ್ರೆ ಯಾ ಅಲ್ಲಾ, ಹುಜೂರ್ ಸಲಾಂ ಮತ್ತು ಸಹಾಬಾ ಕರನ್ ಕಡೆ ಒಂದು ಸಂದೇಶವನ್ನು ಕಳಿಸಿ ಅಲ್ಲ, ಇಲ್ಲಾಂದ್ರೆ ನಾನು ದೊಡ್ಡ ಪಾಪಿ ಇದ್ದೇನೆಂದ್ರೆ ಆಕಾಶನಿಂದ ನನ್ನ ಮೇಲೆ ನರಕದ ಬೆಂಕಿಯನ್ನು ಕಳಿಸಿ ಅಲ್ಲ, ನಾನು ಇಲ್ಲಿ ಸುಟ್ಟಿ ಬೂದಿ ಆಗ್ಬೇಕು, ನಾಳೆ ನಾನು ಸತ್ತಿದ ನಂತರ ನನಗೆ ನರಕದ ಬೆಂಕಿನಿಂದ ನನಗೆ ಸುಡಿಬೇಡ ಅಲ್ಲ. ಆ ವ್ಯಕ್ತಿ ಕಾಡಿನಲ್ಲಿ ಹೋಗಿ ಅಲ್ಲಾಹನ ಕಡೆ ದುವಾ ಮಾಡಕ್ ಕುಂತಿದ್ದಾನೆ. ಈ ರೀತಿ ಹೇಗೆ ದುವಾ ಮಾಡಬೇಕಿತ್ತು ನೋಡ್ರಿ, ಅಲ್ಲ ಎಷ್ಟು ರಹೀಮ್ ಇದ್ದಾನೆ. ಆ ವ್ಯಕ್ತಿ ಏನ್ ಮಾಡಿದ, ಯಾ ಅಲ್ಲ ನಾನು ಅಂತದ್ದು ದೊಡ್ಡ ಪಾಪಿ ಅದೀನಿ ಅಂದರೆ ನನಗೆ ಬೆಂಕಿಯನ್ನು ಕಳಿಸು ನನ್ನ ಮೇಲೆ, ನಾನು ಇಲ್ಲೇ ಸುಟ್ಟಿ ಬೂದಿ ಆಗ್ಬೇಕು, ನನ್ನ ಪಾಪ ಕ್ಷಮ ಆಗಿದೆ ಅಂದರೆ ಸಹಾಬಾ ಕರಂ ಕಡೆ ಕಳಿಸಿ ಅಲ್ಲ ಸಂದೇಶವನ್ನು. ಈ ವ್ಯಕ್ತಿ ಪಾಪಿ ಇದ್ದ, ಈಗ ನಾವು ಕ್ಷಮೆ ಮಾಡಿದ್ದೇವೆ, ಪಾಪನಿಂದ ಸ್ವಚ್ಛದಾಗಿದ್ದಾನೆ ಅಂದ್ರು ಸಂದೇಶವನ್ನು ಕಳಿಸಿ ಅಲ್ಲ. ಇಷ್ಟೇ ಸಂದರ್ಭದಲ್ಲಿ ಹಜರತ್ ಜಿಬ್ರಾಯಿಲ್ ಅಲೈಹಿಸ್ಸಲಾಂ ಆಕಾಶದಿಂದ ಹುಜೂರ್ ಸಲಾಂ ಬಾರ್ಗನಲ್ಲಿ ಬಂದರು. ಯಾ ರಸೂಲಲ್ಲಾ, ಏನ್ ನೀವು ಪ್ರಪಂಚಕ್ಕೆ ಸೃಷ್ಟಿ ಮಾಡಿದ್ದೀರಾ, ಏನು ಅಲ್ಲಾಹ್ ರಬ್ಬುಲ್ ಇಜ್ಜತ್ ಪ್ರಪಂಚಕ್ಕೆ ಸೃಷ್ಟಿ ಮಾಡಿದ್ದಾನೆ? ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಇಡೀ ಪ್ರಪಂಚಕ್ಕೆ ಸೃಷ್ಟಿ ಮಾಡಿದ್ದಾನೆ, ನೀವು ರಿಸ್ಕ್ ಕೊಡ್ತೀರಾ, ಏನು ಅಲ್ಲಾಹ್ ರಬ್ಬುಲ್ ಇಜ್ಜತ್ ರಿಸ್ಕ್ ಕೊಡ್ತಾನೆ? ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಅಲ್ಲಾಹ್ ರಬ್ಬುಲ್ ಇಜ್ಜತ್ ರಿಸ್ಕ್ ಕೊಡುತ್ತಾನೆ, ನಾವು ಎಲ್ಲರೂ ಸೇವಕರು, ಅಲ್ಲಾಹನ ಪ್ರಾರ್ಥನೆ ಮಾಡಕ್ ಬಂದಿದ್ದೀವಿ. ಯಾ ರಸೂಲಲ್ಲಾ, ಏನು ವ್ಯಕ್ತಿ ನಿಮ್ಮ ಕಡೆ ಕ್ಷಮೆಯನ್ನು ಕೇಳಕ ಬಂದಿದ್ದ ಯಾ ರಸೂಲಲ್ಲಾ, ಆ ವ್ಯಕ್ತಿದು ಅಲ್ಲಾಹ್ ರಬ್ಬುಲ್ ಇಜ್ಜತ್ ತೋಬವನ್ನು ಕಬೂಲು ಮಾಡಿದ್ದಾನೆ, ಆ ವ್ಯಕ್ತಿಗೆ ಕ್ಷಮೆಯನ್ನು ಮಾಡಿದ್ದಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ನೋಡ್ರಿ, ಇಂಥಷ್ಟು ಅಲ್ಲಾಹ್ ರಬ್ಬುಲ್ ಇಜ್ಜತ್ 100 ಏನ್ ಮಾಡಿದ್ದ ಆ ವ್ಯಕ್ತಿದು, ಬರೀ ಜೀನಾ ಮಾಡಿದ್ದ ಹುಡುಗಿನ ಜೊತೆ, ತೋಬ ಮಾಡಿದ, ಯಾ ಅಲ್ಲಾ ನನ್ನಿಂದ ತಪ್ಪಾಯಿತು ಕ್ಷಮೆ ಮಾಡು ಯಾ ಅಲ್ಲಾ. ನೋಡ್ರಿ, ಈಗ ಅಂಥದ್ದು ಪಾಪಿದು ಜನರದು ಕ್ಷಮ ಮಾಡ್ತಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್, ನಮ್ಮಂತ ಪಾಪಿ ಜನರಿಗೆ ಇದಕ್ಕೆ ಕ್ಷಮ ಮಾಡಿಂಗಿಲ್ಲ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಅಲ್ಲಾಹನ ಕಡೆ ನಾವು ಒಳ್ಳೆವಾದ ಗುಮಾನ್ ಭಾವನೆ ಇಟ್ಕೋಬೇಕು. ಹುಜೂರ್ ಸಲಾಂ ಎಲ್ಲಿ ತನಕ ಹೇಳಿದ್ರು, ಜನರು ಅವರು ಪಾಪ ನಿಂದನೆ ಸ್ವರ್ಗನಲ್ಲಿ ಹೋಗುತ್ತಾರೆ. ಹುಜೂರ್ ಸಲಾಂ ಏನ್ ಹೇಳಿದ್ರು, ಅವರು ಪಾಪ ನಿಂದನೆ ಮಾಡಿರೋ ಪಾಪ ನಿಂದನೆ ಸ್ವರ್ಗನಲ್ಲಿ ಹೋಗುತ್ತಾರೆ. ನಾವು ಏನ್ ಕೇಳ್ತಿದ್ವಿ, ಪುಣ್ಯದ ಮಾಡಿದ್ರೆ ಸ್ವರ್ಗನಲ್ಲಿ ಹೋಗ್ತೀರಿ ನೀವು. ಇಲ್ಲಿ ಏನ್ ಬರತೈತಿ, ಅವರು ಪಾಪ ನಿಂದನೆ ಸ್ವರ್ಗನಲ್ಲಿ ಹೋಗುತ್ತಾರೆ. ಸಹಾಬಕರಂಗ್ ಕೇಳಿದ್ರು, ಯಾರು ರಸೂಲಲ್ಲಾ, ಪಾಪ ಮಾಡಿ ಯಾರಾದ್ರೂ ಸ್ವರ್ಗನಲ್ಲಿ ಹೋಗ್ತಾರಾ?
ಹೋಗ್ತಾರೆ. ಹೇಗೆ ಅಂದರೆ ಆ ವ್ಯಕ್ತಿ ಜನರು ಏನಿದ್ದಾರೆ ಪಾಪ ಮಾಡುತ್ತಾರೆ, ಪಾಪವನ್ನು ನೆನಪು ಮಾಡಿ ಆ ಪಾಪದ ಮೇಲೆ ಏನು ಕ್ಷಮೆ ಕೇಳುತ್ತಾರೆ, ಆ ಪಾಪ ಟ್ರಾನ್ಸ್ಲೇಟ್ ಆಗುತ್ತದೆ ಪುಣ್ಯದ ಒಳಗೆ, ಅದೇ ಪುಣ್ಯನಿಂದ ಸ್ವರ್ಗದಲ್ಲಿ ಹೋಗುತ್ತಾರೆ ಜನರು. ನೀವು ಪಾಪ ಮಾಡಿದಿರ, ಯಾ ಅಲ್ಲ ನಾನು ಈ ರೀತಿ ಪಾಪ ಮಾಡಿದೆ, ನನಗೆ ಕ್ಷಮೆ ಮಾಡು ಯಾ ಅಲ್ಲ. ನೀವು ಮಾಡಿದ ಪಾಪ ಅಲ್ಲಿ ಅಲ್ಲಾಹನ ಕಡೆ ಟ್ರಾನ್ಸ್ಲೇಟ್ ಆಯಿತು, ಎಕ್ಸ್ಚೇಂಜ್ ಆಯಿತು, ಪಾಪ ಹೋಗಿ ಪುಣ್ಯವನ್ನು ಆಯಿತು. ಹಜರತೆ ಫುಜೈಲ್ ಬಿನ್ ಅಯಾಜ್, ಹಜರತೆ ಹಬೀಬಿ ಅಜ್ಮೀರ್ ರಹಮತುಲ್ಲಾಹ್ ಅಲೈಹಿ ಏನ್ ಮಾಡ್ತಿದ್ರು? ದೊಡ್ಡ ಬಡ್ಡಿ ವ್ಯವಹಾರ ಮಾಡ್ತಿದ್ರು. ಏನು ಬಡ್ಡಿ ವ್ಯವಹಾರ ಮಾಡ್ತಿದ್ರು ಹಜರತೆ ಹಬೀಬಿ ಅಜ್ಮೀರ್ ರಹಮತುಲ್ಲಾಹ್ ಅಲೈಹಿ ಅವರು ಬಡ್ಡಿ ವ್ಯವಹಾರ ಮಾಡ್ತಿದ್ರು. ಏನು ಕಠಿಣ ಸಿಟ್ಟಿನಿಂದ ಬಡ್ಡಿ ವ್ಯವಹಾರ ರೊಕ್ಕವನ್ನು ಹಿಸ್ಕೊಂತಿದ್ರು ಅವರು ಸಿಟ್ಟಿನಿಂದ. ಈಗ ಒಬ್ಬಕ್ಕೆ ಹೆಣ್ಣು ಮಗಳ ಮನೆಯಲ್ಲಿ ಹೋದ್ರು. ಹೋಗಿ ನಂತರ ಏನ್ ಕೇಳಿದ್ರು? ಬಡ್ಡಿದ ರೊಕ್ಕ ಕೊಡು. ಆಕೆ ಹೇಳಿದ್ರು, ಇಲ್ಲ ನನ್ನ ಗಂಡ ದೂರ ಹೋಗಿದ್ದಾನೆ ದುಡಿಯೋದಕ್ಕೆ, ನನ್ನ ಮನೆಯೊಳಗೆ ಊಟ ಮಾಡೋದಕ್ಕೆ ಮಕ್ಕಳಿಗೆ ತಿನ್ಸೋದಕ್ಕೆ ಏನಿಲ್ಲ, ಕುರಿ ಇತ್ತು, ಕುರಿಗೆ ಜಬಾ ಮಾಡಿ ಸ್ವಲ್ಪ ಮಾಂಸ ನನ್ನ ಮಕ್ಕಳಿಗಾಗಿ ನಾನು ಇಟ್ಟಿದ್ದೇನೆ. ಆ ವ್ಯಕ್ತಿ ಹಬೀಬಿ ಅಜ್ಮೀರ್ ಏನ್ ಮಾಡಿದ್ರು? ಆ ಮಾಂಸದು ಏನಿದೆ ನನಗೆ ಕೊಡು, ಮಕ್ಕಳಿಗೆ ತಿನ್ನಿಸ್ಬೇಡ, ದುಡ್ಡು ಬಂದಿಂದ್ರ ದುಡ್ಡು ಕೊಡುವಂತೆ. ಆ ಮನಿನಿಂದ ಮಾಂಸವನ್ನು ತಗೊಂಡು ಬಂದರು. ಬಂದು ಹೆಂಡತಿಗೆ ಕೈಯಲ್ಲಿ ಕೊಟ್ಟರು, ಅಡಿಗೆವನ್ನು ಮಾಡು, ಪಲ್ಯವನ್ನು ಮಾಡು, ನಾನು ಊಟ ಮಾಡಬೇಕು ರಾತ್ರಿಗೆ. ಬಡ್ಡಿ ರೊಕ್ಕ ಇಸ್ಕೊಳಕ್ ಹೋಗಿದ್ರು. ಆ ತಾಯಿ ಏನ್ ಹೇಳಿದ್ಲು, ನನ್ನ ಮನೆಯೊಳಗೆ ಬಡತನ ಇದೆ, ಊಟ ಮಾಡೋದು ಏನಿಲ್ಲ, ಸ್ವಲ್ಪ ಮಾಂಸ ಇದೆ ಕುರಿದು, ಅದೇ ನಾನು ಮಕ್ಕಳಿಗಾಗಿ ತೆಗೆದಿಟ್ಟಿದ್ದೇನೆ, ಅದು ಬಿಟ್ಟು ನನ್ನ ಮಕ್ಕಳಿಗೆ ತಿನ್ನಿಸೋದಕ್ಕೆ ನನ್ನ ಮನೆಯೊಳಗೆ ಏನಿಲ್ಲ. ಹಬೀಬಿ ಅಜ್ಮೀರ್ ಮಾಡಿದ್ರು, ಬರೀ ನನ್ನ ಬಡ್ಡಿ ರೊಕ್ಕ ನನಗೆ ಬೇಕು, ನನ್ನ ಬಡ್ಡಿ ರೊಕ್ಕ ನನಗೆ ಬೇಕು, ನೀವು ಹೇಗೆ ಇಸ್ಕೊಂಡಿದ್ದೀರಿ ನೀವು, ಅದೇನಾಗ್ಲಿ ಅದರ ಬದಲಿ ಮಾಂಸ ಕೊಡ್ರಿ, ನಾನು ಹೋಗಿ ಮನೆಯಲ್ಲಿ ತಿನ್ಬೇಕು. ತಗೊಂಡು ಬಂದು ಹೆಂಡತಿಯಲ್ಲಿ ಕೈಯಲ್ಲಿ ಕೊಟ್ಟರು. ಹೆಂಡತಿ ಎಲ್ಲ ತೊಳೆದು ಡಬ್ರಿಯಲ್ಲಿ ಇಟ್ಟಿದ್ದಾಳ ಪಲ್ಯ ಮಾಡೋದಕ್ಕೆ. ಮಾಡಿದ್ರ ಎಷ್ಟು ಪ್ರಯತ್ನ ಮಾಡಿದ್ಲು, ಆದರೆ ಆ ಮಾಂಸ ಹೋಗಿ ರಕ್ತವನ್ನು ಕಂಡು ಬರಾಕ್ ಕುಂತಿತ್ತು. ರಕ್ತ. ಹಬೀಬಿ ಅಜ್ಮೀರು ಬಂದು ಊಟ ಮಾಡಕ್ ಕುಂತಿದ್ದಾರೆ. ತಗೊಂಡ್ ಬಾ ಜಲ್ದಿ ಪಲ್ಯ, ನಾನು ಪಲ್ಯವನ್ನು ತಿನ್ಬೇಕು. ಹೇಗೆ ಪಲ್ಯ ತಿಂತೀರಾ? ಡಬ್ರಿ ಒಳಗೆ ಒಂದು ಸ್ವಲ್ಪ ದೃಷ್ಟಿ ಹಾಕಿರಿ ನೋಡ್ರಿ. ಹೇಗೆ ದೃಷ್ಟಿ ಹಾಕ್ಬೇಕಿತ್ತು, ಅದು ಮಾಂಸ ಇದ್ದಿಲ್ಲ, ಎಲ್ಲ ರಕ್ತವನ್ನು ಆಗಿತ್ತು. ಅವಾಗ ನೆನ ಮಾಡಿದ್ರು, ಹೈ ಅಲ್ಲ, ನಾನು ಒಬ್ರು ಬಡವರು ಜನರಿ, ನಾನು ತಿನ್ನುವ ಊಟವನ್ನು ನಾನು ಹೊಳ್ಳಿ ತಗೊಂಡು ಬಂದಿದ್ದೇನೆ, ನನ್ನಿಂದ ಭಾಳ ತಪ್ಪಾಯಿತು, ನಾನು ಇದಕ್ಕಿನ ಮೇಲೆ ಯಾರಕ್ಕೆ ನಾನು ಬಡ್ಡಿ ಅವರನ್ನು ರೊಕ್ಕವನ್ನು ಇಸ್ಕೊಳ್ಳೋದಿಲ್ಲ. ಹಜರತ್ ಹಬೀಬಿ ಅಜ್ಮೀರ್ ರಹಮತುಲ್ಲಾಹಿ ದಾರಿನ ಬರೋದು ಸಂದರ್ಭದಲ್ಲಿ ಮಕ್ಕಳು ಆಟ ಆಡ್ತಿದ್ರು. ಆ ಮಕ್ಕಳು ಏನು ಹೇಳ್ತಿದ್ರು? ದೂರ ಆಗ್ರಿ, ದೂರ ಆಗ್ರಿ, ಏಕೆಂದ್ರೆ ಈ ವ್ಯಕ್ತಿದು ಧೂಳು ನಮ್ಮ ಮೇಲೆ ಬಿದ್ದಿದ್ರೆ ನಮ್ಮ ಮೇಲೆ ಯಾವುದೇ ತರಹದ ಕಷ್ಟ ಬರಬಾರ್ದು, ಯಾಕೆಂದ್ರೆ ಈ ವ್ಯಕ್ತಿ ಬಡ್ಡಿ ಅವರು ಮಾಡುತ್ತಾನೆ. ಹುಡುಗರು ಹೇಳ್ತಿದ್ರು ಹಬೀಬಿ ಅಜ್ಮಿ ಅವರಿಗೆ, ಈ ವ್ಯಕ್ತಿ ಬಡ್ಡಿ ಅವರು ಮಾಡುತ್ತಾನೆ, ಇವರು ಕಾಲಿನ ಧೂಳು ನಮ್ಮ ಮೇಲೆ ಬಿದ್ದಿದ್ರೆ ಮತ್ತು ಕಷ್ಟ, ಯಾವುದೇ ಬೇರೆ ಕಷ್ಟಗಳನ್ನು ಬರಬಾರ್ದು, ದೂರ ಸರೀರಿ. ಹುಡುಗರು ಸರಿತಿದ್ರು ದೂರು, ಹುಡುಗರು ಮಾತಾಡ್ತಿದ್ರು. ಇದು ಹಬೀಬಿ ಅಜ್ಮಿ ಅವರು ಬಡ್ಡಿ ಅವರ ಇಸ್ಕೊಳಕಿದ್ದು ಹೋಗೋ ದಾರಿ ಒಳಗೆ ಇಂಥದ್ದು ಮಾತು ಕೇಳಿದ ನಂತರ ಮನಸ್ಸು ಚೇಂಜ್ ಆಯಿತು. ಯಾ ಅಲ್ಲ, ನಾನು ಅಂಥದ್ದು ದರಿದ್ರ ಅದೀನಿ, ನಾನು ಅಷ್ಟು ದೊಡ್ಡದಾದ ಪಾಪಿ ಅದೀನಿ, ನಾನು ಮಾಡಿದ ತಪ್ಪಿಗೆ ಜನರಿಗೆ ಗೊತ್ತಾಗಿದೆ, ಮಕ್ಕಳಿಗೆ ಗೊತ್ತಾಗಿದೆ, ಮಕ್ಕಳು ಮಕ್ಕಳು ಹೇಳಕ್ ಕುಂತಿದ್ದಾರೆ ನನ್ನ ಬಗ್ಗೆ.
ಆ ಬಡ್ಡಿ ವ್ಯವಹಾರ ಹಿಸ್ಕೊಳ್ಳೋದು ರೊಕ್ಕವನ್ನು ಬಿಟ್ಟು ಹಜರತಿ ಹಸನ್ ಬಸ್ರಿ ರಹಿಮತುಲ್ಲಾಹಿ ಮನೆಯೊಳಗೆ ಹೋದರು. ಹೋಗಿ ತೋಬವನ್ನು ಮಾಡಿದರು. ನಾನು ತೋಬ ಮಾಡುತ್ತೇನೆ, ಇದ್ರ ಮೇಲೆ ಯಾರ ಕಡೆ ನಾನು ಬಡ್ಡಿಯನ್ನು ಇಸ್ಕೊಳ್ಳೋದಿಲ್ಲ, ನನ್ನಿಂದ ತಪ್ಪಾಯಿತು, ನಾನು ಹಿಸ್ಕೋಬಾರ್ದಿತ್ತು, ನಾನು ತೋಬ ಮಾಡಿ ನಾನು ಹೊಳ್ಳಿ ಹೋಗ್ತೀನಿ. ಹಜರತಿ ಹಬೀಬಿ ಅಜ್ಮೀರು ತೋಬ ಮಾಡಿ ಹೊಳ್ಳಿ ಬರಾಕುಂತಿದ್ರು. ಅದೇ ಸಂದರ್ಭದಲ್ಲಿ ಒಬ್ಬ ರೊಕ್ಕ ಕೊಡುವ ವ್ಯಕ್ತಿ ಭೇಟಿಯಾದ. ಆ ವ್ಯಕ್ತಿ ಹಬೀಬಿ ಅಜ್ಮಿಗೆ ನೋಡಿ ಹೆದರ ಕುಂತಿದ್ದ. ಅಯ್ಯೋ ಅಲ್ಲ, ಈಗ ರೊಕ್ಕ ಕೇಳ್ತಾರಪ್ಪ ಇರು ಇರು, ಶಿಟ್ಟು ನೋಡಿದ್ರೆ ಭಾಳ ಭಯಂಕರ ಶಿಟ್ಟು, ರೊಕ್ಕ ಕೊಡೋ ತನಕ ಇರು ಬಿಡಂಗಿಲ್ಲ, ಹೆದರ ಕುಂತಿದ್ದ. ಹಬೀಬಿ ಅಜ್ಮಿ ತೋಬಾ ಮಾಡಿದ್ರು. ಇಲ್ಲ, ಇಷ್ಟು ದಿನ ನೀವು ನನಗೆ ನೋಡಿ ನೋಡಿ ಓಡ್ ಹೋಗ್ತಿದ್ರಿ, ನೀವು ಇವತ್ತು ಮೇಲೆ ಓಡ್ ಹೋಗ್ಬ್ಯಾಡ್ರಿ, ಹಬೀಬಿ ಅಜ್ಮಿ ಚೇಂಜ್ ಆಗಿದ್ದಾನೆ, ನಿಮ್ಮ ಕೊಟ್ಟಿರೋ ರೊಕ್ಕ ನಾನು ಕ್ಷಮೆ ಮಾಡಾಕ್ ಕುಂತಿದ್ದೇನೆ ಹೇಳಿ ಹಬೀಬಿ ಅಜ್ಮಿ ಮನೆ ಕಡೆ ಹೋಗ್ತಿದ್ರು. ಆ ಹುಡುಗರು ಏನು ಆಟ ಆಡಕ್ ಕುಂತಿದ್ರು. ಆ ಹುಡುಗರು ಒದರಿ ಹೇಳಿದ್ರು, ಸ್ವಲ್ಪ ಸೈಡ್ ಆಗ್ರಿ ಸೈಡ್ ಆಗ್ರಿ, ಹಬೀಬಿ ಅಜ್ಮಿ ಬರಾಕ್ ಕುಂತಿದ್ದಾರೆ, ನಮ್ಮ ಕಾಲಿನ ಧೂಳು ಹಬೀಬಿ ಅಜ್ಮಿ ಮೇಲೆ ಬಿದ್ದಿದ್ರೆ ನಾವು ಪಾಪಿ ಆಗಬಾರ್ದು. ಮುಂಚೆ ಹುಡುಗರು ಏನ್ ಹೇಳ್ತಿದ್ರು, ಅವರು ಕಾಲಿನ ಧೂಳು ನಮ್ಮ ಮೇಲೆ ಬಂದಿದ್ರೆ ನಮ್ಮ ಮೇಲೆ ಯಾವುದೇ ತರಹದ ಕಷ್ಟ ಬರಬಾರ್ದು. ಇವತ್ತು ಹುಡುಗರು ಏನ್ ಹೇಳ್ಕೊಂತಿದ್ದಾರೆ, ತೋಬಾ ಹೇಳಿದ ನಂತರ ಕೇಳಿದ ನಂತರ ಹುಡುಗರು ಆಟ ಆಡೋರು ಏನ್ ಹೇಳ್ತಾರೆ, ನಮ್ಮ ಕಾಲಿನ ಧೂಳು ಹಬೀಬಿ ಅಜ್ಮಿ ಮೇಲೆ ಬಿದ್ದಿದ್ರೆ ನಾವು ಪಾಪಿ ಆಗ್ಬಾರ್ದು, ಮೊದಲಿಗೆ ದೂರಾರಿ ದಾರಿ ಬಿಡ್ರಿ. ಹಜರತೆ ಹಬೀಬಿ ಅಜ್ಮೀರ್ ಇದು ಮಾತು ಕೇಳಿದ ನಂತರ ಅಲ್ಲಾನ್ ಕಡೆ ಮೊದಲಿಗೆ ಕಣ್ಣು ಮ್ಯಾಲೆ ಮಾಡಿ ತೋಬಾ ಮಾಡಿದ್ರು. ಅಯ್ಯ ಅಲ್ಲ, ತೋಬಾ ಮಾಡಿ ಸ್ವಲ್ಪ ಸಮಯ ಆಗಿಲ್ಲ, ನನಗೆ ಎಷ್ಟು ದೊಡ್ಡವಾದ ಸ್ಥಾನ ನನಗೆ ಕೊಟ್ಟಿದೆಯಾ ಅಲ್ಲ, ಎಷ್ಟು ಗೌರವ ನನಗೆ ಕೊಟ್ಟಿದೆಯಾ ಅಲ್ಲ, ಇಡೀ ಜನರಿಗೆ ಗೊತ್ತಾಯಿತು ನಾನು ತೋಬಾ ಮಾಡಿದ್ದು, ನನ್ನ ಹೆಸರು ಪಾಪಿ ಜನರನ್ನ ತೆಗೆದು ಒಳ್ಳೆವಾದ ಜನರ ಒಳಗೆ ನನ್ನ ಹೆಸರನ್ನು ಕುಳಿಸಿದೆಯಾ ಅಲ್ಲ ನೀನು. ಹಬೀಬಿ ಅಜ್ಮೀರ್ ಎಷ್ಟು ಖುಷಿ ಪಡ್ಕೊಂಡ್ರು ನೋಡ್ರಿ. 40 ವರ್ಷ ತನಕ ಅಲ್ಲಾನ ಇಬಾದತ್ ಮಾಡಿದ್ರು ಹಬೀಬಿ ಅಜ್ಮೀರ್. 40 ವರ್ಷ ತನಕ ಮನಿ ಒಳಗೆ ಕೆಲಸ ಮಾಡುವ ಹೆಣ್ಣು ಮಗಳಿಗಿನ ಏನ್ ಹೇಳಿದ್ರು, ನನ್ನ ಮನೆಯೊಳಗೆ ಗುಲಾಮಿನಿಂದ ಅಕ್ಕಿ ಕರ್ಕೊಂಬಾರಿ. ಆ ಕೆಲಸ ಮಾಡುವ ಹೆಣ್ಮಗಳು ಹೇಳಿದ್ರು, ಬ್ಯಾರೆ ಯಾರಲ್ಲ ನಾನೇ ಅದು ಹೆಣ್ಮಗಳು, ಯಾರು ನನ್ನ ಕಣ್ಣು ಹಿಡಿದಿಲ್ಲ ನೀನು, 40 ವರ್ಷ ಆಯ್ತು ಇವತ್ತಿಗೆ ನಾನು ನಿನಗೆ ಮುಖ ನೋಡಿಲ್ಲ, ಅಷ್ಟು ನಾನು ಅಲ್ಲಾನ ಇಬಾದತ್ ಮಾಡಾಕುಂತಿದ್ದೇನೆ ಅಂತಾರು ಹುಚ್ಚರಾಗಿದ್ರು ಹಬೀಬಿ ಅಜ್ಮೀರು. ನೋಡ್ರಿ, ತೋಬಾ ಏನಿದೆ ಅಲ್ಲಾನ್ ಕಡೆ ಒಂದೇ ಸಂದರ್ಭದಲ್ಲಿ ನಾವು ಮಾಫಿ ಕೇಳ್ತೀವಿ ಅಲ್ಲ. ತೋಬಾ ಅಂದ್ರೆ ಅಲ್ಲಾನ್ ಕಡೆ ಹೊಳ್ಳಿ ಹೋಗೋದು, ಎಲ್ಲ ಪಾಪ ಬಿಟ್ಟು ಒಳ್ಳೆ ದಾರಿಯಲ್ಲಿ ಹೋಗೋದು, ಕತ್ಲವನ್ನು ಬಿಟ್ಟು ಬೆಳಕನಲ್ಲಿ ಹೋಗೋದು, ಅದಕ್ಕೆ ತೋಬಾ ಅಂತ ಹೇಳ್ತಾರೆ. ಇಷ್ಟು ದಿನ ನಾವು ಬರೀ ಪಾಪ ದಾರಿ ಒಳಗೆ ನಮ್ಮ ಇಡೀ ದೇಹ ನಾವು ಕತ್ಲ ಮಾಡ್ಕೊಂಡಿದ್ದೀವಿ, ಇವತ್ತು ಎಲ್ಲ ಬಿಟ್ಟು ನಾವು ಬೆಳಕಂತ ಒಳಗೆ ಹೊಂಟಿದ್ದೀವಿ. ಹದೀಸ್ ಮುಬಾರಕ್ನಲ್ಲಿ ಬಂದಿದೆ, ಯಾರಾದ್ರೆ ಮೊಮಿನ್ ಕಾಮಿಲ್ ಒಂದು ಪಾಪ ಮಾಡಿದರೆ ಹೃದಯ ಮೇಲೆ ಒಂದು ಚುಕ್ಕಿ ಬೀಳ್ತೈತಂತೆ. ಏನು? ಒಂದು ಚುಕ್ಕಿ. ಹೇಗೆ ನಾವು ಪಾಪಿ ಜಾಸ್ತಿವನ್ನು ಮಾಡ್ಕೊಂಡು ಹೋಗ್ತೀವಿ, ಅದೇ ರೀತಿ ನಮ್ಮ ಇಡೀ ದೇಹ ಕರಗಾಗ್ತೈತಂತೆ. ಇವತ್ತು ನಾವು ಪಾಪ ಮೇಲೆ ಪಾಪ ಮೇಲೆ ಹೆಜ್ಜೆ ಮೇಲೆ ಹೆಜ್ಜೆ ಮೇಲೆ ಪಾಪ ಮಾಡ್ಕೊಂತೀವಿ. ಮತ್ತು ನಮಾಜ್ ಬಿಡೋದು ಏನು? ಏನಿದು ಪಾಪ ಇಲ್ಲ ಅಂತ ತಿಳ್ಕೊಂಡಿದ್ದೀರಾ? ಪಾಪನೇನಿದು? ಇವತ್ತು ನಮಾಜ್ ಮಾಡ್ಬೇಕು ನಮ್ಮ ಮನಸ್ಸಾಗಿದ್ರೆ ಆಗಂತಿಲ್ಲ ನಮ್ಮ ಮನಸ್ಸು. ಕಾರಣ ಯಾಕೆ? ಇಡೀ ದೇಹ ಕತ್ಲಾಗಿದೆ, ಹೃದಯ ಏನಾಗಿದೆ? ಕತ್ಲಾಗಿದೆ. ನಮ್ಮ ಇಡೀ ಹೃದಯ ಬೆಳಕವನ್ನು ಇಲ್ಲ, ಮನಸ್ಸಾಗುತ್ತಿಲ್ಲ ನಮಾಜ್ ಮಾಡೋದಕ್ಕೆ, ಬೇಜಾರಾಗುತ್ತಿತ್ತಮ್ಮ ಯಾಕೆ ಇವತ್ತು ನನಗೆ ನಮಾಜ್ ಮಾಡಕ್ಕೆ ಮನಸ್ಸನ್ನ ಆಗುತ್ತಿಲ್ಲ? ಕಾರಣ ಯಾಕೆ? ಪಾಪ ಮಾಡಿ ಮಾಡಿ ಇಡೀ ಹೃದಯ ನಾವು ಕತ್ಲಾಗಿದೆ.
ಈ ಹೃದಯಕ್ಕೆ ಬೆಳಕು ಕೊಡಬೇಕಂದ್ರೆ ಅಲ್ಲಾಹನ ಕಡೆ ನಾವು ತೋಬಾವನ್ನು ಮಾಡಬೇಕು. ಯಾ ಅಲ್ಲಾ, ನಾನು ಮಾಡಬಾರ್ದು ಇಂಥದ್ದು ಮಾಡಿಬಿಟ್ಟಿದ್ದೀನಿ ಅಲ್ಲ. ಇವತ್ತಿನ ದರ್ಸ್ ನಮ್ಗೆ ಏನು ಸಿಕ್ತು? ನಾವು ಅಲ್ಲಾಹನ ಕಡೆ ಶಬೆ ಭಾರತ್ನಲ್ಲಿ ತೋಬಾವನ್ನು ಮಾಡಬೇಕು, ಇಡೀ ಪಾಪವನ್ನು ನೆನಪು ಮಾಡ್ರಿ. ಇದಕ್ಕಿಂತ ಶಿಕ್ಷೆ ಇಲ್ಲಿ ಪ್ರಪಂಚದ ಶಿಕ್ಷೆಗಿಂತ ಜಾಸ್ತಿ ಸತ್ತಿದ ನಂತರ ಶಿಕ್ಷೆ ಬಹಳ ಕಠಿಣ. ನಾವು ಪ್ರಪಂಚದ ಬಿಸಿಲು, ಪ್ರಪಂಚದ ಬೆಂಕಿ, ಇಲ್ಲಿ ಮೈ ನಮ್ಮ ಸುಟ್ಟಿದ್ರೆ ಔಷಧಿ ಇದೆ, ಇಲ್ಲಿ ಆಕಾಶದಿಂದ ಜಾಸ್ತಿ ಬಿಸಿಲು ಬಂದಿದ್ರೆ AC fridge ಇದೆ, ಏನಾದರೆ ಮಳೆ ಚುಚ್ಚಿದ್ರೆ ಅದಕ್ಕೆ ಔಷಧಿ ಇದೆ, ಯಾರಾದರೆ ದೇಹವನ್ನು ಕಟ್ಟ ಮಾಡಿದ್ರೆ ಡಾಕ್ಟರ್ಗಳು ಅದಾರೆ ಔಷಧಿ ಕೊಡೋದಕ್ಕೆ. ಇಲ್ಲಿ ಎಲ್ಲ ಥರದ ವ್ಯವಸ್ಥೆ ಇದೆ, ಒಂದು ಶಿಕ್ಷೆ ಮೇಲೆ ಶಿಕ್ಷೆಗೆ ಎಲ್ಲ ವ್ಯವಸ್ಥೆ ಇದೆ. ನಾಳೆ ಸತ್ತಿನ ನಂತರ ಯಾವುದೇ ವ್ಯವಸ್ಥೆ ಇಲ್ಲ, ಅಲ್ಲಿ ಯಾರು ಸಹಾಯತ ಮಾಡೋರಿಲ್ಲ. ಅಲ್ಲಿ ಶಿಕ್ಷೆ ಮೇಲೆ ಶಿಕ್ಷೆ ಆಗ್ತಾ ಇರ್ತೈತಿ. ಇಲ್ಲಿ ಸತ್ತಿದ ನಂತರ ಕಬ್ರಿನ ಒಳಗೆ ನರಕದ ಬೆಂಕಿದ ಮೇಲೆ ಸುಡಿದಿರ್ತಾರ, ಅವು ನಮ್ಗೆ ಯಾರು ನಮಗೆ ಸಹಾಯತ ಮಾಡೋರು ಇರಂಗಿಲ್ಲ. ಇವತ್ತು ಮುಖದ್ದಸ್ವಾದ ರಾತ್ರಿ ಸಿಕ್ಕಿದೆ, ಇಂಥದ್ದು ರಾತ್ರಿ ಒಳಗೆ ನಾವು ಸಮಯ ತೆಗೆದು ಯಾ ಅಲ್ಲಾ ನಮ್ಮ ತೋಬವನ್ನು ಕಮಲ್ ಮಾಡಿ ಅಲ್ಲ, ನಾವು ಇಡೀ ಪಾಪನ ಶ್ರಮ ಕೇಳ್ಕೊಂತಿದ್ವಿ ಅಲ್ಲ, ತೋಬವನ್ನು ಮಾಡ್ಕೊಂತಿದ್ವಿ ಅಲ್ಲ. ತೋಬಾ ಅಂದರೆ ಒಳ್ಳೆ ಮನಸ್ಸಿನಿಂದ ಮಾಡಿ, ಹಾಗೆಲ್ಲಪ್ಪ ಹೇಳಿದರು ನಾವು ಕ್ಷಮೆ ಕೇಳಿದ್ದೀವಿ ಮತ್ತು ನಾಳಿಂದ ಅದೇ ಕೆಲಸ ಅಂದರೆ ನೀವು ತೋಬಾ ಕಬೂಲಾಗಿಲ್ಲ, ನೀವು ತೋಬಾ ಸ್ವಚ್ಛ ಮನಸ್ಸಿನ ಮಾಡಿಲ್ಲ, ತೋಬಾ ಸ್ವಚ್ಛ ಮನಸ್ಸಿಂದ ಮಾಡಿಲ್ಲ. ನಾವು ಏನು ಎಕ್ಸಾಂಪಲ್ ನಿಮಗೆ ಪ್ರಪಂಚದ ಕೊಡ್ತೀನಿ. ಈಗ ಯಾವ ದಾರಿ ಒಳಗೆ ನಾವು ಹೋಗ್ತಿದ್ವಿ, ಆ ದಾರಿ ಒಳಗೆ ಮುಳ್ಳು ಇದ್ರೆ ನಾವು ಹೋಗ್ತಿದ್ವಿ, ಮುಳ್ಳು ಇದ್ದಿದ್ರೇನೆ. ಈಗ ಸ್ವಲ್ಪ ಜನ ಹೇಳಿದ್ರು ಮುಳ್ಳು ಜಾಸ್ತಿ ಚುತ್ತಿದ್ರೆ ಕಾಲು ನಿಮ್ಮ ಕೆಡ್ತೈತೆ ಅಂತ ಹೇಳಿದ್ರು, ನಾವು ಹೋಗೋದು ಬಿಟ್ವಿ. ಯಾಕಂದ್ರೆ ನಿಯತ್ ಮಾಡಿದ್ವಿ, ಅದಕ್ಕಿಂತ ಮೇಲೆ ನಾವು ಹೋಗಂಗಿಲ್ಲ ದಾರಿ ಒಳಗೆ. ಯಾವ ರೀತಿ ಪಕ್ಕ ನಿಯತ್ ಮಾಡಿದ್ವಿ ಅದೇ ರೀತಿ ತೋಬಾದು ಪಕ್ಕ ನಿಯತ್ ಮಾಡಬೇಕು. ನಾನು ಇಷ್ಟು ವರ್ಷ ನಮಾಜ್ ಬಿಡ್ತಿದ್ಯಾ, ಇಷ್ಟು ವರ್ಷ ನಾನು ಶಿರ್ಕಿನ ಕೆಲಸ ಮಾಡ್ತಿದ್ಯಾ, ಇಷ್ಟು ವರ್ಷ ನಾನು ಹೋಗಿ ಬೇರೆ ಬುತ್ತಿನ ಪೂಜೆಯನ್ನು ಮಾಡ್ತಿದ್ಯಾ, ಇವತ್ತು ನಾನು ಯಾವುದೇ ತರಹದ ಪೂಜೆ ಮಾಡಂಗಿಲ್ಲ. ನಾನು ಬರೀ ಅಲ್ಲಾಹನಿಗೆ ನಂಬುತ್ತೇನೆ, ಅವಲಿ ಅಲ್ಲಾಹನಿಗೆ ನಂಬುತ್ತೇನೆ. ಅದಕ್ಕಿಂತ ಜಾಸ್ತಿ ನನ್ನ ಜೀವಕ್ಕಿಂತ ಜಾಸ್ತಿ ನಾವು ನಿಯತ್ ಮಾಡ್ಕೋಬೇಕು, ನಮ್ಮ ಮಕ್ಕಳಕ್ಕಿಂತ ಜಾಸ್ತಿ, ನಮ್ಮ ಎಲ್ಲ ಮನೆಯ ಕುಟುಂಬಗಳಿಗಿಂತ ಜಾಸ್ತಿ ನಾನು ಹುಜೂರ್ಗೆ ಪ್ರೀತಿ ಮಾಡುತ್ತೇನೆ. ನೀವು ಹುಜೂರ್ಗೆ ಪ್ರೀತಿ ಮಾಡಿದರೆ ನೀವು ಮೊಮಿನ ಕಾಮಲ್ಲಿ ಆಗೋದು, ಅಲ್ಲಿ ತನಕ ನೀವು ಮೊಮಿನ ಕಾಮಿನಿ ಇಲ್ಲ. ಇದು ನೆನಪಿಟ್ಕೋರಿ ನೀವು. ಅಲ್ಲೇ ತನಕ ನೀವು ಪಕ್ಕಾ ಮುಸಲ್ಮಾನ ಆಗೋದು. ಇಲ್ಲಿ ಪ್ರೀತಿ ನೋಡಿದರೆ ಹೆಂಡತಿನ ಪ್ರೀತಿ ಇದೆ, ತಾಯಿನ ಪ್ರೀತಿ ಇದೆ, ಮಕ್ಕಳಿನ ಪ್ರೀತಿ ಇದೆ, ಮತ್ತು ಹೆಸರು ಹುಜೂರಿನ ಇದೆ. ನೀವು ಇನ್ನೂ ಮೊಮಿನ್ ಕಾಮಿಲ್ ಆಗಿಲ್ಲ. ಹಜರತ್ ಉಮರ್ ಬಂದರು, ಯಾ ರಸೂಲಲ್ಲಾ, ನಾನು ನಿಮಗೆ ನನ್ನ ತಾಯಿಗಿಂತ ಜಾಸ್ತಿ ಪ್ರೀತಿ ಮಾಡ್ತೀನಿ ಯಾ ರಸೂಲಲ್ಲಾ, ನೀವು ಇನ್ನೂ ಮೊಮಿನ್ ಕಾಮಿಲ್ ಆಗಿಲ್ಲ. ಯಾ ರಸೂಲಲ್ಲಾ, ನನ್ನ ಹೆಂಡತಿಗಿಂತ ನಿಮಗೆ ಪ್ರೀತಿ ಮಾಡ್ತೀನಿ ಯಾ ರಸೂಲಲ್ಲಾ, ಇನ್ನೂ ಮೊಮಿನ್ ಕಾಮಿಲ್ ಆಗಿಲ್ಲ. ಯಾ ರಸೂಲಲ್ಲಾ, ನನ್ನ ಮಕ್ಕಳಕ್ಕಿಂತ ಜಾಸ್ತಿ ನಿಮಗೆ ಪ್ರೀತಿ ಮಾಡ್ತೀನಿ ಯಾ ರಸೂಲಲ್ಲಾ, ಇನ್ನೂ ಮೊಮಿನ್ ಕಾಮಿಲ್ ಆಗಿಲ್ಲ. ಯಾ ರಸೂಲಲ್ಲಾ, ನನ್ನ ಗೆಳೆಯರು, ನನ್ನ ಕುಟುಂಬಗಳು, ನನ್ನ ಚಿಕ್ಕಪ್ಪಾಜಿ ದೊಡ್ಡಪ್ಪಾಜಿ ಎಲ್ಲರಿಗೆ ನಾನು ಎಲ್ಲರಿಗಿಂತ ಜಾಸ್ತಿ ನಿಮಗೆ ಪ್ರೀತಿ ಮಾಡ್ತೀನಿ ಯಾ ರಸೂಲಲ್ಲಾ, ಇನ್ನೂ ಮೊಮಿನ್ ಕಾಮಿಲ್ ಆಗಿಲ್ಲ. ಮತ್ತು ನಾನು ಮೊಮಿನ್ ಕಾಮಿಲ್ ಆಗ್ಬೇಕಂದ್ರೆ ಏನಾಗಬೇಕು ಯಾ ರಸೂಲಲ್ಲಾ, ಏನು ಮಾಡಬೇಕು? ನಿನ್ನ ಜೀವಕ್ಕಿಂತ ಜಾಸ್ತಿ ನೀ ಪ್ರೀತಿ ಮಾಡು ಯಾ ರಸೂಲಲ್ಲಾ. ನಾನು ಇವತ್ತಿನ ನನ್ನ ಜೀವಕ್ಕಿಂತ ಜಾಸ್ತಿ ನಿಮಗೆ ಪ್ರೀತಿ ಮಾಡ್ತೀನಿ ಯಾ ರಸೂಲಲ್ಲಾ, ಇವತ್ತು ನೀನು ಮೊಮಿನ್ ಕಾಮಿಲ್ ಆಗಿದೆಯಾ.
ಜೀವಕ್ಕಿಂತ ಜಾಸ್ತಿ, ನಮ್ಮ ಜೀವಕ್ಕಿಂತ ಜನ ಹುಜೂರ್ಗೆ ಪ್ರೀತಿ ಮಾಡಬೇಕು. ನಾವು ಏನು ಮಾಡ್ತೀವಿ, ಬೇರೆ ಪ್ರೀತಿಗಿಂತ ಜನ ನಮ್ಮ ಜೀವನ ನಮಗೆ ಒಳ್ಳೆತನ ಇದೆ, ಅತಿ ಜಾಸ್ತಿ ನಮಗೆ ಪ್ರೀತಿ ನಮ್ಮ ಜೀವನ ಬಗ್ಗೆ ಇದೆ. ನಾನು ನನ್ನ ಜೀವನವನ್ನು ಇಳಿಸ್ಕೋಬೇಕು. ಸಹಾಬಾ ಕರಾಮರು ಸಹಾಬಿಯಾತರು ಹೆಣ್ಮಕ್ಳು ಏನಿದ್ದಾರೆ ಜೀವನ ಬಗ್ಗೆ ಚಿಂತೆ ಮಾಡ್ತಿದ್ದಿಲ್ಲ ಅವರು. ಹುಜೂರಿನ ಹೆಸರು ಬಂತು, ನಾನು ಮೊದಲಿಗೆ ರೆಡಿ ಇದ್ದೀನಿ, ನಾನು ಮೊದಲಿಗೆ ರೆಡಿ ಇದ್ದೀನಿ. ಇಂಥವ್ರು ಇರಬೇಕು. ಮಕ್ಕಳಿಗೆ ಹುಜೂರ್ಗಾಗಿ ಕುರ್ಬಾನ ಮಾಡಿದ್ರೆ ರೆಡಿ ಆಗಿರಿ, ಅಲ್ಲೇ ತನಕ ನೀವು ಪಕ್ಕಾ ಮುಸಲ್ಮಾನ ಆಗೋದಿಲ್ಲ. ಈ ರೀತಿ ಇದೆ ಇವತ್ತಿನ ದರ್ಶ ನಮಗೇನು, ನಾವು ತೋಬಾ ಮಾಡಬೇಕು ಅಲ್ಲಾಹನ ಬಾರ್ಗನಲ್ಲಿ. ಎಷ್ಟರಾಗಲಿ ನಾವು ಅಲ್ಲಾಹನ ತೋಬಾ ಮಾಡಿ, ನಾವು ಎಷ್ಟು ದೊಡ್ಡವಾದ ನಮ್ಮಿಂದ ಪಾಪ ಆಗಲಿ, ಅಲ್ಲಾರು ಭಾಳ ರಹೀಮ್ ಇದ್ದಾನೆ, ಭಾಳಷ್ಟು ಕರೀಮ್ ಇದ್ದಾನೆ, ನಮ್ಮ ಇಡೀ ಪಾಪ ಕ್ಷಮ ಮಾಡುತ್ತಾನೆ. ठीक है, ಒಳ್ಳೆ ರೀತಿ ಒಳ್ಳೆ ಮನಸ್ಸಿನಿಂದ ಅಲ್ಲಾಹನ ಕಡೆ ಇಸ್ತಗ್ಫಾರ್ ಮಾಡೋದು ನಾವು ಪ್ರಯತ್ನ ಮಾಡಬೇಕು. ಹಶರ್ ಮೈದಾನಲ್ಲಿ ಇಲ್ಲಿ ತನಕ ಬಂದಿದೆ. ಅಲ್ಲಾರು ಹೇಳ್ತಾನೆ ತನ್ನ ಸೇವಕನಿಗೆ, ಪಾಪನ ಏನು ಮಾಡಿ ಬಂದಿದ್ಯಾ ಊದಿ ಹೇಳು. ಆ ವ್ಯಕ್ತಿ ನೋಡ್ರಿ ನಾಚಿಕೆ ಪಡ್ಕೊಂತಾರೆ ಇಲ್ಲ. ಇನ್ನು ನಿಮ್ಗೆ ಹೇಳ್ತೀನಿ, ನೀವು ಬೆಳಗ್ಗೆ ಸಾಯಂಕಾಲ ತನಕ ನಮಾಜ್ ಮಾಡಿದ್ದೀರಾ? ಹಾಂ ಮಾಡಿದ್ದೀವಿ ರೀ. ಏನೇನು ನಮಾಜ್ ಮಾಡಿದ್ದೀರಾ ನೀವು ಹೇಳಿದ್ರೆ ಹಜರತ್ ಬೆಳಗಿನ ಫಜರ್ 2 ರಕಾತ್ ಮಾಡಿದ್ವಿ, ಫರ್ಜ್ ಮಾಡಿದ್ದೀವಿ, ಮಧ್ಯಾಹ್ನ 4 ಫರ್ಜ್ ಮಾಡಿದ್ದೀವಿ, ಮತ್ತು ಅಸರಿನ ಫರ್ಜ್ ಮಾಡಿದ್ದೀವಿ. ಫರ್ಜ್ ಫರ್ಜ್ ಅಷ್ಟೇ ಹೇಳಕ್ ಕುಂತಿದ್ದೀರಿ ನೀವು, ಯಾಕೆಂದರೆ ಫರ್ಜ್ ಮಾಡಲೇಬೇಕು. ಮತ್ತು ಸುನ್ನತ ನವಾಫಿಲ್ ನೀವು ಹೇಳಕ್ ಕುಂತಿಲ್ಲ, ಯಾಕೆಂದ್ರೆ ನಾಚಿಕೆ ಬರಾಕ್ ಕುಂತೈತಿ. ಹಜರತ್ ನನ್ನ ಸುನ್ನತ್ ನವಾಫಿಲ್ ಬ್ಯಾಸರ ಬಂತು ಮಾಡಿಲ್ಲ ರೀ, ಮನಸ್ಸು ಇರ್ತಿದ್ದಿಲ್ಲ. ಈ ರೀತಿ ಯಾರ ಮುಂದೆ ಹೇಳೋದಕ್ಕೆ ಮನಸ್ಸಾಗ್ತಾ ಇರ್ತೈತಿ. ಅಲ್ಲಾನ ಕಡೆ ಅಲ್ಲಾನ ಸೇವಕರು ಅಲ್ಲಾನ ಭಕ್ತರು ಪಾಪ ಊದಿ ಹೇಳ್ತಿರ್ತಾರಂತೆ, ದೊಡ್ಡ ಪಾಪ ಅಲ್ಲ, ಸಣ್ಣ ಸಣ್ಣ ಪಾಪ. ಯಾ ಅಲ್ಲ, ನಾನು ಈ ರೀತಿ ಮಾಡಿದ್ಯಾ, ನಾನು ಈ ರೀತಿ ಮಾಡಿದ್ಯಾ, ನಾನು ಈ ರೀತಿ ಮಾಡಿದ್ಯಾ, ಹೆದರ್ಕೊಂತ ಭಯ ಪಡ್ಕೊಂತ ನಾಚಿಕೆ ಪಡ್ಕೊಂತ ನನ್ನ ಅಲ್ಲಾನ ಮುಂದೆ ನನ್ನ ದೊಡ್ಡ ಪಾಪ ನಾನು ಹೇಗೆ ಹೇಳಬೇಕು? ಮೊದಲಿಗೆ ಸಣ್ಣ ಸಣ್ಣ ಪಾಪ ಹೇಳ್ತೀನಿ. ಸಣ್ಣ ಸಣ್ಣ ಪಾಪವನ್ನು ಓದಿ ಹೇಳಾಕುಂತಿದ್ರು ಸೇವಕರು. ಹೇಳೋ ಸಂದರ್ಭದಲ್ಲಿ ಅಲ್ಲಾಹ್ ನೋಡಿದ, ನನ್ನ ಸೇವಕ ನನ್ನ ಭಕ್ತ ಸಣ್ಣ ಸಣ್ಣ ಪಾಪವನ್ನು ಓದಿ ಓದಿ ಎಷ್ಟು ನಾಚಿಕೆ ಪಡ್ಕೊಳಕ್ ಕುಂತಿದ್ದಾನ, ಎಷ್ಟು ಭಯ ಪಡ್ಕೊಳಕ್ ಕುಂತಿದ್ದಾನ. ಇದು ಭಯ ಮತ್ತು ನಾಚಿಕೆ ನೋಡಿ ನಾನು ಇಡೀ ಪಾಪ ಮಾಡಿದ್ದು ಎಲ್ಲ ನಾನು ಚೇಂಜ್ ಮಾಡಿ ಪುಣ್ಯದ ಮಾಡಿ ನಾನು ಸ್ವರ್ಗ ಕಳ್ಸಕ್ ಕುಂತಿದ್ದೇನೆ. ಅಲ್ಲಾಹನ ಭಕ್ತರು ಹೇಳ್ತಾರಂತೆ, ಯಾ ಅಲ್ಲ, ನಾನು ಇನ್ನೂ ದೊಡ್ಡ ದೊಡ್ಡ ಪಾಪಗಳಿದೆ ಯಾ ಅಲ್ಲ, ಬೇಡ, ಅದೆಲ್ಲ ಪಾಪ ನಾನು ಕ್ಷಮ ಮಾಡಿದ್ದೇನೆ. ನೋಡಿ ಎಷ್ಟು ರಹೀಮ್ ಇದ್ದೇನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಇದು ಶಬೆ ಬಾರಾತ್ 13ನೇ ರಾತ್ರಿಯಲ್ಲಿ ಶಬೆ ಬಾರಾತ್ ನಾವು ಯಾವತ್ತೂ ನಮ್ಮ ಕೈನ ಕಳ್ಕೋಬಾರ್ದು. ದುವಾ ಮಾಡ್ರಿ ಇನ್ಶಾಲ್ಲಾ ತಾಲ. ಇಡೀ ರಾತ್ರಿ ನಮಾಜ್ ಮಾಡೋದು ಪ್ರಯತ್ನ ಮಾಡ್ರಿ, ಜಿಕ್ರ್ ಮಾಡ್ರಿ. ठीक है, अल्लाह ने दुआ करता है मेरे मालिक मौला, कहने चालने में समझाने में जहाँ भी गलती माफ़ अता फरमा। हम तमाम लोगों को इस शबे बारात में ज़्यादा से ज़्यादा वक्त निकाल कर ऐ मेरे मौला इस शबे बारात में खूब तेरी इबादतें करने की तौफीक अता फरमा। ऐ मेरे मौला यहाँ पर कहने चालने में समझाने में अल्लाह जहाँ भी सहव ख़त्म लफ्ज़ गलती माफ़ अता फरमा। या अल्लाह सबसे पहले मेरे मौला मुझे इस नाचीज़ को इन तमाम बातों पर अमल करने की तौफीक अता फरमा। मरते दम तक मेरे मौला मुझे इस तमाम बातों पर अमल पहरा रहने की तौफीक अता।